ಇದ್ದೀರಪ್ಪ ಎಲ್ಲರೂ ಆರಾಮದಾರ ಅಂತೇಳಿ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದು, ಯಾರಾದರೂ ಇವತ್ತಿನ ಒಂದು ವಿಡಿಯೋನ ಹೊಸ ಯೂಟ್ಯೂಬರ್ಸ್ಗಳು ನೋಡತ್ತಿದ್ರಪ್ಪ ಅಂದ್ರೆ ನೀವಂತೂ ಈ ಒಂದು ವಿಡಿಯೋನ ಒಟ್ಟ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಹೇಳತ್ನು ಅಂದ್ರೆ ಈ ಒಂದು ಮಾತು, ಇವತ್ತಿನ ಒಂದು ವಿಡಿಯೋದಾಗ ನಿಮ್ಗೆ ಐದು ಟ್ರಿಕ್ ಹೇಳ್ತಾನು. ಈ ಒಂದು ಐದು ಟ್ರಿಕ್ನ ನೀವು ಯೂಟ್ಯೂಬರ್ಸ್ ಆಗಿ ಇವನ್ನ ಫಾಲೋ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ವಿಡಿಯೋಗಳು ಒಂದೊಂದು ತಿಂಗಳದಾಗ, ಎರಡೆರಡು ತಿಂಗಳದಾಗ ನೀವು ಬಿಟ್ಟು ನೋಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಚಾನಲ್ನ ಹೌದು ಹೌದಪ್ಪ ನೀವು ಗ್ರೋ ಆಗೈತೆ ಅಂತ ಹೇಳ್ತೀರಿ. ಅಂದ್ರೆ ಅಂಥ ಟ್ರಿಕ್ಗಳು ಅಂದ್ರೆ ನೀವು ಒಂದು ವಿಡಿಯೋಗಳನ್ನ ಯಾವ ಥರ ಗ್ರೋ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತನು. ವಿತ್ ನಿಮಗೆ ಐದು ಟ್ರಿಕ್ ಮುಖಾಂತರ ಪ್ರಾಕ್ಟಿಕಲಾಗಿ ತಿಳಿಸ್ಕೊಡ್ತಾನೆ. ಅಂದ್ರೆ ಇದನ್ನ ನೀವು ಮಾಡ್ಕೋಬೇಕು. ಹೊಸ ಯೂಟ್ಯೂಬರ್ಸ್ಗಳು ಇದ್ರಪ್ಪ ಅಂದ್ರೆ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ನೀವು ಒಂದು ಫ್ರೆಂಡ್ಸ್ ಸರ್ಕಲ್ ಯಾರಾದರೂ ಹೊಸ ಯೂಟ್ಯೂಬರ್ಸ್ ಆಗಿದ್ರಪ್ಪ ಅಂದ್ರೆ ಅವ್ರಿಗೂ ಕೂಡ ಇವತ್ತಿನ ಒಂದು ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಕೈತಿ. ವಿಷಯಕ್ಕೆ ಬರೋನು ಯಾವ್ಯಾವ ಟ್ರಿಕ್ಗಳು ಅಂತೇಳಿ. ಒಂದನೇ ಟ್ರಿಕ್ ಬಂದ್ಬಿಟ್ಟು ನೀವು ಆಡಿಯನ್ಸ್ ಜೊತೆ ಒಂದು ಒಳ್ಳೆಯ ಬಾಂಡಿಂಗ್ನ ಇಟ್ಕೋಬೇಕು. ಇಲ್ಲಿ ನಿಮ್ಗೆ ಗೊತ್ತಿರಂಗಿಲ್ಲ ಬಾಂಡಿಂಗ್ ಅಂದ್ರೆ ಏನು, ಯಾವ ಥರ ಇಟ್ಕೋಬೇಕು ಅಂತೇಳಿ ಕನ್ನಡದಾಗ ಹೇಳ್ತೀನಿ ನಿಮಗೆ. ಅಂದ್ರೆ ಅವ್ರ ಜೊತೆ ನೀವು ಒಂದು ಫ್ರೆಂಡ್ಶಿಪ್ನ ಮಾಡ್ಕೋಬೇಕು. ಅಂದ್ರೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇಪ್ಪತ್ನಾಲ್ಕು ತಾಸ್ನ್ಯಾಗ ಅವ್ರು ಯಾವ ಒಂದು ಟೈಮ್ನ್ಯಾಗ ಬೇಕಾದ್ರೂ ನಿಮ್ಗೆ ಕಮೆಂಟ್ ಮಾಡಿದ್ರು ನೀವು ಹೊಸ ಯೂಟ್ಯೂಬರ್ ಆಗಿ ಆ ಒಂದು ಕಮೆಂಟ್ಗೆ ನೀವು ಕಾಯ್ತಿರ್ಬೇಕು ಮತ್ತು ಕಮೆಂಟ್ಗೆ ರಿಪ್ಲೈ ಕೊಡೋಕೆ ನೀವು ಆ್ಯಕ್ಷನ್ ಅನ್ನೋದು ತೊಗೋಬೇಕು. ಭಾಳಷ್ಟು ಮಂದಿ ನೋಡಿ ನಾನು ಕೆಲವೊಂದಿಷ್ಟು ಯೂಟ್ಯೂಬರ್ಸ್ಗಳು ಕಮೆಂಟ್ ಮಾಡಿ ಎರಡು ಮೂರು ತಾಸಿಗೆ ರಿಪ್ಲೈ ಮಾಡ್ತಾರೆ. ಅಂದ್ರೆ ಅವ್ರಿಗೆ ಗೊತ್ತಿರಂಗಿಲ್ಲ, ಅವರು ಬೆಳಿಗ್ಗೆ ಕಮೆಂಟ್ ಮಾಡಿರ್ತಾರೆ, ರಾತ್ರಿ ಕಮೆಂಟ್ ಮಾಡಿರ್ತಾರೋ ಬೇಕಾಗಿಲ್ಲ. ಒಟ್ಟು ಅವರು ನೀವು ಕುಲಾರ ಟೈಮ್ನಾಗ ಕಮೆಂಟ್ ಮಾಡಿದ್ರಪ್ಪ ಅಂದ್ರೆ ಆದಷ್ಟು ಜಲ್ದಿ ರಿಪ್ಲೈ ಕೊಡೋಕೆ ಟ್ರೈ ಮಾಡಿರಿ. ಇದೇನಾಕೈತಪ್ಪ ಅಂದ್ರೆ ಇವಾಗ ನಿಮ್ಗೆ ಇಲ್ಲಿ ನೀವು ಅವ್ರ ಜೊತೆ ನೀವು ಒಂದು ಫ್ರೆಂಡ್ಶಿಪ್ನ ಇಟ್ಕೊಂಡಂಗೆ ಆಗತ್ತೆ. ಅಲ್ಲಿ ಅಲ್ಲಿ ಒಂದು ಬಾಂಡಿಂಗ್ ಕ್ರಿಯೇಟ್ ಆಕೈತಿ. ಅಂದ್ರೆ ನೀವು ಅವ್ರಿಗೆ ಪಾಸಿಟಿವ್ ರೆಸ್ಪಾಂಡ್ ರಿಕ್ವೆಸ್ಟ್ ಮಾಡಿದಂಗೆ ರೆಸ್ಪಾನ್ಸ್ ಮಾಡಿದಂಗೆ ಆಕೈತಿ. ಅವ್ರಿಗೆ ಏನಾಕೈತಪ್ಪ ಅಂದ್ರೆ ಅವ್ರ ಮನಸ್ಸಿನ್ಯಾಗ ಅದೊಂದು ಫಿಕ್ಸ್ ಆಕೈತಿ. ಅಂದ್ರೆ ನಾ ಯಾವಾಗ ಬೇಕಾದ ಕಮೆಂಟ್ ಮಾಡಿದ್ರು ಈ ಒಂದು ವ್ಯಕ್ತಿ, ಈ ಒಂದು ಯೂಟ್ಯೂಬರ್ ನನಗೆ ರೆಸ್ಪಾಂಡ್ ಮಾಡ್ತಾನೋ, ನನಗಿನ್ನು ಸಾಕು, ನನಗಿನ್ನು ಯಾವ ಯೂಟ್ಯೂಬರ್ಸು ಬೇಕಾಗಿಲ್ಲ ಅಂತೇಳಿ ಅವನ ಮೈಂಡ್ನ್ಯಾಗ ಫಿಕ್ಸ್ ಫಿಕ್ಸ್ ಆಗಿಬಿಡ್ತಾನೆ ಅದಕ್ಕೆ. ಸೊ ಫ್ರೆಂಡ್ಸ್, ಈ ಥರ ಅವಂಗೆ ನಿಮ್ಮ ಮ್ಯಾಲೆ ಒಂದು ಪಾಸಿಟಿವ್ ಒಪಿನಿಯನ್ ಬಂದ್ಬಿಡ್ತೈತಿ. ನೀವು ಒಂದು ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೊಂಡ್ರಿಪ್ಪ ಅಂದ್ರೆ ನೀವು ಒಂದು ವ್ಯೂವರ್ಸ್ಗಳ ಜೊತೆ, ನೀವು ಒಂದು ಆಡಿಯನ್ಸ್ಗಳ ಜೊತೆ, ಅದಕ್ಕಾಗಿ ಹೇಳತ್ತೀನಿ. ಸೊ ಫ್ರೆಂಡ್ಸ್, ಇದು ಒಂದೇ ಟ್ರಿಕ್, ಇದನ್ನು ನೀವು ಫಾಲೋ ಮಾಡಬೇಕು. ಏನಾರು ಕಮೆಂಟ್ ಮಾಡಿದ್ರಪ್ಪ ಅಂದ್ರೆ, ಏನಾರು ಪ್ರಶ್ನೆ ಕೇಳಿದ್ರಪ್ಪ ಅಂದ್ರೆ ಆದಷ್ಟು ಜಲ್ದಿ ರಿಪ್ಲೈ ಕೊಡಿರಿ. ಇನ್ನು ಎರಡನೇ ಟ್ರಿಕ್ಕಿಗೆ ಬರೋದಾದ್ರೆ ನೀವು ಅನಾಲಿಟಿಕ್ಸ್ ಅನ್ನೋದು ಕೇಳಿರ್ತೀರಿ ಭಾಳ ಮಂದಿ. ಸೊ ಫ್ರೆಂಡ್ಸ್, ಸಾರಿ, ಹೊರಗಡೆ ಭಾಳ ಸೌಂಡಿಂದ ಡಿಸ್ಟರ್ಬ್ ಆಗತೈತಿ. ಯಾಕಪ್ಪ ಅಂದ್ರೆ ಮಳೆ ಬಂದೈತಿ, ಪತ್ರ ಸೌಂಡ ಜಾಸ್ತಿ ಆಗತೈತಿ. ಸೊ ಫ್ರೆಂಡ್ಸ್, ಇನ್ನು ಎರಡನೇ ಟ್ರಿಕ್ಕಿಗೆ ಬರೋದಾದ್ರೆ ನೀವು ನೋಡಿರ್ಬೋದು ಅನಾಲಿಟಿಕ್ಸ್ ಅಂತೇಳಿ. ಅನಾಲಿಟಿಕ್ಸ್ ಅಂದ್ರೆ ಯಾವ ಒಂದು ವಿಡಿಯೋಗಳಿಗೆ ಅನಾಲಿಟಿಕ್ಸ್ ಜಾಸ್ತಿ ಬಂದೈತಿ ಅಂದ್ರೆ ಗ್ರೋ ಅಂದ್ರೆ ಅತಿ ಹೆಚ್ಚಿನ ಒಂದು ಅನಾಲಿಟಿಕ್ಸ್ ತೋರ್ಸತೈತಿ ಅಂತೇಳಿ ನೀವು ಅದನ್ನು ಫೈಂಡ್ ಔಟ್ ಮಾಡ್ಕೋಬೇಕು. ಎಲ್ಲಿ ಬರ್ತೈತಪ್ಪ ಅಂದ್ರೆ ಇದು ಇನ್ನೂ ಒಂದು ವೈ ಟಿ ಸ್ಟುಡಿಯೋದಾಗ ಅನಾಲಿಟಿಕ್ಸ್ ಅಂತ ಬರ್ತೈತಿ. ಅಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳನ್ನ ಕೆಳಗಲ್ಲಿ ಟಾಪ್ನ್ಯಾಗ ಸಜೆಷನ್ ಮಾಡಿರ್ತಾನೆ. ಅಂದ್ರೆ ಅವು ಅವು ಏನು ಅವೆಲ್ಲ ಏನಕ್ಕಾವಪ್ಪ ಅಂದ್ರೆ ಅತಿ ಹೆಚ್ಚು ಅನಾಲಿಟಿಕ್ಸ್ ನಾವು ಗ್ರ್ಯಾಬ್ ಮಾಡ್ಯಾವ ಅಂದಂಗೆ. ಅಂದ್ರೆ ನಾನು ನಿಮ್ಗೆ ಸ್ಟುಡಿಯೋದಾಗ ತೋರಿಸಿ ನೋಡ್ಬೋದು. ಇಲ್ಲಿ ನಾನು ಒಂದು ವೈ ಟಿ ಸ್ಟುಡಿಯೋನ ಓಪನ್ ಮಾಡಿ ತೋರಿಸ್ತಾನು, ಅಲ್ಲಿ ನೀವು ನೋಡ್ಕೊಂಬಿಡ್ರಿ. ಇಲ್ಲಿ ಕೆಳಗೆ ಕೊಟ್ಟ ನೋಡ್ಬೋದು ಅನಾಲಿಟಿಕ್ಸ್ ಅಂತೇಳಿ ಮೂರನೇ ಒಂದು ಆಪ್ಷನ್. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಬರ್ತಾವಲ್ಲ ವಿಡಿಯೋಗಳು ಟಾಪ್ ಕಂಟೆಂಟ್ ಅಂತೇಳಿ, ಇವೆಲ್ಲ ಏನಪ್ಪ ಅಂದ್ರೆ ಅತಿ ಹೆಚ್ಚಿನ ಒಂದು ಅನಾಲಿಟಿಕ್ಸ್ನ ಇವು ಗ್ರ್ಯಾಬ್ ಮಾಡ್ಯಾವ ಅಂದಂಗೆ. ಇವುಗಳು ಗ್ರ್ಯಾಬ್ ಮಾಡೋಕೆ ಕಾರಣ ಏನು, ಈ ವಿಡಿಯೋಗಳು ಅಂತ ವಿಶೇಷತೆ ಏನೈತಿ ಅಂತೇಳಿ ನೀವು ಇವು ಕಂಪ್ಲೀಟಾಗಿ ಇವತ್ತಿನ ಆ ಒಂದು ವಿಡಿಯೋಗಳನ್ನ ಅಬ್ಸರ್ವ್ ಮಾಡಿ ನೋಡ್ಬೇಕು. ನೀವು ಇನ್ನೊಬ್ಬ ಇನ್ನೊಬ್ಬರ ಮೊಬೈಲ್ದಾಗ ಆ ಒಂದು ವಿಡಿಯೋಗಳನ್ನ ನೀವು ನೋಡ್ಕೊಂಡ್ರಪ್ಪ ಅಂದ್ರೆ ಯಾಕೆ ಈ ಒಂದು ವಿಡಿಯೋನ ಅತಿ ಹೆಚ್ಚು ನೋಡ್ಯಾರ ಮಂದಿ, ಯಾಕೆ ಇವು ಅನಾಲಿಟಿಕ್ಸ್ ಜಾಸ್ತಿ ಬಂದೈತಿ ಅಂತೇಳಿ ನೋಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೊಂದು ಐಡಿಯಾ ಅನ್ನೋದು ಬರ್ತೈತೆ ಅಲ್ಲಿ. ಸೊ ಫ್ರೆಂಡ್ಸ್, ಇದು ಎರಡನೇ ಅಪ್ಡೇಟ, ಇದು ಎರಡನೇ ಟ್ರಿಕ್, ಇದು ಕೂಡ ಭಾಳ ಇಂಪಾರ್ಟೆಂಟ. ಸೊ ಫ್ರೆಂಡ್ಸ್, ಇನ್ನು ಮೂರನೇ ಟ್ರಿಕ್ಕಿಗೆ ಬರೋದಾದ್ರೆ ನೀವು ನೋಡಿರ್ಬೋದು ಭಾಳಷ್ಟು ಮಂದಿ ಟೈಟಲು, ತಮ್ನೇಲು, ಟ್ಯಾಗು, ಡಿಸ್ಕ್ರಿಪ್ಷನ್ನು ಕರೆಕ್ಟಾಗಿ ಹಾಕಂಗೇ ಇಲ್ಲ. ಇವು ಏನು ಮಾಡ್ತಾರಪ್ಪ ಅಂದ್ರೆ ಅವ್ರಿಗೆ ಇಷ್ಟ ಬಂದಂಗೆ ಬರ್ಕೊಂಡ್ಬಿಡ್ತಾರೆ. ಇವಕ್ಕೆ ರೂಲ್ಸ್ ಅದಾವ ಬೈ. ಈ ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲಿಲ್ಲಪ್ಪ ಅಂದ್ರೆ ನಿಮ್ಮ ಒಂದು ಚಾನಲ್ ಏನಾಗೈತಪ್ಪ ಅಂದ್ರೆ ಇದ್ದಕ್ಕಿದ್ದಂಗೆ ಡಲ್ ಆಕೈತಿ, ವೈರಲ್ ಅನ್ನೋದು ಆಗಂಗಿಲ್ಲ. ಹಂಗಾಗಿ ಏನಾಯ್ತಪ್ಪ ನಾನು ನಿಮಗೆ ಟೈಟ್ಲ್ ಹಾಕೋದು ಗೊತ್ತಿಲ್ಲಪ್ಪ ಅಂದ್ರೆ ನಾವು ಒಂದು ವಿಡಿಯೋನ ಐಕಾರ್ಡ್ ಹಾಕಿರ್ತೀನೋ ಆ ಒಂದು ವಿಡಿಯೋನ ನೋಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಗೊತ್ತಾಕೈತಿ ನಾವು ಟೈಟಲ್ನ ಯಾವ ಥರ ಹಾಕಬೇಕು, ಡಿಸ್ಕ್ರಿಪ್ಷನ್ ಯಾವ ಥರ ಹಾಕಬೇಕು, ಮತ್ತು ತಮ್ನೇಲ್ನ ಯಾವ ಥರ ಹಾಕಬೇಕು ಅಂತೇಳಿ. ಕೆಲವೊಂದಿಷ್ಟು ಜನ ತಮ್ನೇಲ್ನ್ಯಾಗ ಭಾಳ ಅಂದ್ರೆ ಏನೇನೋ ಮಿಸ್ಯೂಸ್ ಮಾಡ್ತಾರೆ ಅದನ್ನು. ಅಂದ್ರೆ ಅದ್ರ ರೂಲ್ಸ್ ಪ್ರಕಾರ ತಮ್ನೇಲ್ ಹಾಕುವಂಥ ರೂಲ್ಸ್ಗಳು ಬೇರೆ ಅದಾವು. ಅಂದ್ರೆ ಒಳಗಿರೋ ಕಂಟೆಂಟ್ಗೆ ಸಂಬಂಧ ಪಡುವಂಥ ಟೈಟ್ಲ್ಗಳನ್ನ ಹಾಕಬೇಕು ಅಂದ್ರೆ ತಮ್ನೇಲ್ ಮೇಲೆ. ನೀವು ಈ ಥರ ಏನೋ ಮಾಡಲಿಲ್ಲಪ್ಪ ಅಂದ್ರೆ ನಿಮಗೆ ಚಾನಲ್ಗೆ ಪೆಟ್ಟು ಅನ್ನೋದು ಭಾಳ ಉಣ್ತೀರಿ ನೀವು. ನಿಮ್ಮ ಒಂದು ವಿಡಿಯೋಗಳು ವೈರಲ್ ಆಗ್ಬೇಕಂದ್ರೆ ಆದಷ್ಟು ಸರ್ಚ್ ರ್ಯಾಂಕಿಂಗ್ ಒಳಗೆ ಇರುವಂಥ ಟೈಟಲ್ನ ಹಾಕ್ರಿ. ಮತ್ತು ಡಿಸ್ಕ್ರಿಪ್ಷನ್ ಬಂದುಬಿಟ್ಟು ಮೇನ್ ಮೇನ್ ಎಲ್ಲನೂ ಹಾಕಬೇಕಂತೇನಿಲ್ಲ. ನಿಮ್ಮ ಒಂದು ಮೇನ್ ಆ ಟೈಟ್ಲ್ ಏನು ಹಾಕಿರ್ತೀರಲ್ಲ ಅದನ್ನ ಕಾಪಿ ಮಾಡ್ಕೊಂಬಂದು ಕೆಳಗೆ ಪೇಸ್ಟ್ ಮಾಡಿರಿ ಡಿಸ್ಕ್ರಿಪ್ಷನ್ ಒಳಗೆ. ಮತ್ತು ಒಂದು ಎರಡು ಮೂರು ಟ್ಯಾ ಟ್ಯಾಗ್ ಹಾಕ್ರಿ. ಇಷ್ಟು ಹಾಕಿದ್ರೆ ಸಾಕು. ನೀವು ಸ್ಟಾರ್ಟಿಂಗ್ ಹೊಸ ಯೂಟ್ಯೂಬರ್ ಆಗಿ ಇಷ್ಟು ನೀವು ಮಾಡ್ರಿಪ್ಪ ಅಂದ್ರೆ ಡಿಸ್ಕ್ಲೈಮರ್ ಹಾಕುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಸ್ವಂತ ಕಂಟೆಂಟ್ ಇತ್ತಪ್ಪ ಅಂದ್ರೆ ನೀವು ಫೇಸ್ ಕೊಟ್ಟು ವಿಡಿಯೋ ಮಾಡಿದ್ರಿ, ನಿಮ್ಮ ಒಂದು ವಾಯ್ಸ್ ಕೊಟ್ಟಿದ್ರಿಪ್ಪ ಅಂದ್ರೆ ಡಿಸ್ಕ್ಲೈಮರ್ ಹಾಕುವಂಥ ಅವಶ್ಯಕತೆ ಇಲ್ಲ. ಸೊ ಫ್ರೆಂಡ್ಸ್, ಹೊಸ ಯೂಟ್ಯೂಬರ್ ಆಗಿದ್ಮೇಲೆ ಒಂದು ನೂರು ವಿಡಿಯೋಗಳು ಆಗೋ ಡಿಸ್ಕ್ಲೈಮರ್ ಡಿಸ್ಕ್ಲೈಮರ್ ಹಾಕಕ್ಕೆ ಹೋಗ್ಬೇಡ್ರಿ, ಅವಾಗ ನಿಮ್ಗೆ ಐಡಿಯಾ ಅನ್ನೋದು ಬರಂಗಿಲ್ಲ. ಸೊ ಫ್ರೆಂಡ್ಸ್, ಇದು ಮೂರನೇ ಒಂದು ಟ್ರಿಕ್. ಇನ್ನು ನಾಲ್ಕನೇ ಒಂದು ಟ್ರಿಕ್ಕಿಗೆ ಬರೋದಾದ್ರೆ ಭಾಳಷ್ಟು ಮಂದಿ ಇದನ್ನು ನೆಗ್ಲಿಜೆನ್ಸಿ ಮಾಡ್ತಾರೆ. ಅಂದ್ರೆ ನೋಡಿರ್ಬೋದು ನೀವು. ಸೊ ಫ್ರೆಂಡ್ಸ್, ಅವರು ಇಂಪ್ರೂವ್ಮೆಂಟ್ ಅನ್ನೋದು ಇರಂಗಿಲ್ಲ. ಅಂದ್ರೆ ಈ ಒಂದು ವಿಡಿಯೋ ಇವತ್ತಿನ ಒಂದು ವಿಡಿಯೋನ ಸೀದಾ ಸಾದಾ ನಾರ್ಮಲಾಗಿ ವಾಯ್ಸ್ ಕೊಟ್ಟು ವಾಯ್ಸ್ನ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತಾರೆ. ಅದರ ಒಳಗೆ ಎರಡನೇ ವಿಡಿಯೋನು ಹಂಗೆ ಮಾಡ್ತಾರೆ, ಮೂರನೇ ವಿಡಿಯೋನು ಹಂಗೆ ಮಾಡ್ತಾರೆ, ಎಲ್ಲ ವಿಡಿಯೋನು ಹಂಗೆ ಮಾಡ್ಕೊತ ಬಂದ್ಬಿಡ್ತಾರೆ ಕೆಲವರು. ಏನು ಆಕೈತಪ್ಪ ಅಂದ್ರೆ ಇಲ್ಲಿ ಆಡಿಯನ್ಸ್ಗಳಿಗೆ ಬ್ಯಾಸರ ಹಾಕಿರಿ ನೀವು. ಹೆಂಗೆ ಬ್ಯಾಸರ ಹಾಕಿರುತ್ತೆ ಕೇಳ್ಬೋದು. ಈಗ ನೀವು ನಿಮ್ಮ ಒಂದು ವಿಡಿಯೋಗಳು ಕಂಟಿನ್ಯೂಸ್ ಆಗಿ ಒಂದೇ ಎಡಿಟಿಂಗ್ ಒಳಗೆ ಒಂದೇ ಸಿಸ್ಟಮ್ ಒಳಗೆ ಬಂದಪ್ಪ ಅಂದ್ರೆ ಇವೇನು ಬಿಡ ಇಂಪ್ರೂವ್ಮೆಂಟ ಮಾಡ್ಕೋವಲ್ಲ, ಇವೇನು ಬಿಡೋ ಮಾರಾಯನ, ಮೊದಲಿನ ಹೆಂಗೆ ಎಡಿಟ್ ಮಾಡ್ಯಾನ ಹಂಗೆ ಎಡಿಟ್ ಮಾಡತ್ತಾನ, ನೋಡಿ ನೋಡಿ ಬ್ಯಾಸೋದು ಬಿಟ್ಟು ಇವನು. ಸ್ವಲ್ಪ ನೀವು ಚೇಂಜಸ್ ಅನ್ನೋದು ತರ್ಬೇಕು. ಚೇಂಜಸ್ ಅಂದ್ರೆ ಹೆಂಗಂದ್ರೆ, ಈಗ ಮೊದಲು ನೀವು ವಾಯ್ಸ್ ಕೊಡ್ಕೋತ ಬಂದಿರ್ತೀರಿ, ಐದೈದು ನಿಮಿಷಕ್ಕೊಮ್ಮೆ ಒಂದು ಸರ್ಪ್ರೈಸ್ ಕೊಡುವಂಥ ಒಂದಿಷ್ಟು ಎಡಿಟಿಂಗ್ ಟೆಂಪ್ಲೇಟ್ಸ್ಗಳನ್ನ ನೀವು ಅಲ್ಲಿ ಯೂಸ್ ಮಾಡ್ಕೋಬೇಕು ನಿಮ್ಮ ಒಂದು ವಿಡಿಯೋದ ಒಳಗೆ. ಅಂದ್ರೆ ಅವು ಏನು ಮಾಡ್ತಾವಪ್ಪ ಅಂದ್ರೆ ಆಡಿಯನ್ಸ್ಗಳನ್ನ ಅವು ಬೇಸರ ಮಾಡ್ಸಂಗಿಲ್ಲ. ನಿಮ್ಮ ಒಂದು ವಾಯ್ಸ್ ನೀವು ಕೊಡ್ತಿರ್ತೀರಿ, ವಿಡಿಯೋ ಭಾಳ ಲೆಂತ್ ವಿಡಿಯೋಗಳು ಮಾಡ್ತಿರ್ತಾರಲ್ಲ ಅಂಥವ್ರಿಗೆ ಈಗ ಎಂಟರಿಂದ ಹತ್ತು ನಿಮಿಷದ ವಿಡಿಯೋ ಮಾಡ್ತಿರ್ತೀರಿ. ಅವಾಗ ಏನಾಗತ್ತಪ್ಪ ಅಂದ್ರೆ ಮೂರು ನಿಮಿಷ ನೀವು ಬರೀ ಮಾಡಿ ಮಾತಾಡಿರ್ತೀರಿ. ಅಂದ್ರೆ ಆ ಮೂರು ನಿಮಿಷದೊಳಗೆ ಏನು ಮಾಡ್ಕಪ್ಪ ಅಂದ್ರೆ ನಾವು ಏನೇನೆಲ್ಲ ಹೇಳಬೇಕು, ಏನೇನೆಲ್ಲ ನಾವು ತೋರಿಸ್ಬೇಕು ಎಲ್ಲ ತೋರಿಸ್ಬಿಟ್ಬಿಡೋದು ಆ ಮೂರು ನಿಮಿಷದೊಳಗೆ. ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತೇಳಿ ಒಂದು ಐಕಾನ್ನ ನಾವು ಸ್ಟಾರ್ಟಿಂಗ್ ನಮ್ಮ ಒಂದು ಡಿಸ್ಪ್ಲೇ ಮೇಲೆ ತೋರಿಸೋದು. ಈ ಥರ ನೀವು ಅಟ್ರಾಕ್ಟ್ ಆಗುವಂಥ ಡಿಸ್ಪ್ಲೇ ಮೇಲೆ ಟೆಂಪ್ಲೇಟ್ಸ್ಗಳನ್ನ ನೀವು ಈ ಥರ ಬೆಲ್ ಐಕಾನ್ಗಳನ್ನ ನೀವು ತೋರಿಸಿದ್ರಪ್ಪ ಅಂದ್ರೆ ಅದು ಏನಾಕೈತಿ ಅಂದ್ರೆ ಆಡಿಯನ್ಸ್ಗಳನ್ನ ಎಂಗೇಜ್ ಆಗಿ ಇರ್ತೈತೆ ಅದು. ಸೊ ಫ್ರೆಂಡ್ಸ್, ನೀವು ಈ ಥರ ನೀವು ಮಾಡ್ಕೋಬೇಕು. ಎಡಿಟಿಂಗ್ ಒಳಗೆ ಸ್ವಲ್ಪ ಬರ್ತಾ ಬರ್ತಾ ನಿಮ್ಮ ಒಂದು ಐವತ್ತರಿಂದ ನೂರು ವಿಡಿಯೋಗಳು ಆದ್ಮೇಲೆ ತ ಮತ್ತು ನೀವು ಮತ್ತೆ ಕಂಪ್ಲೀಟಾಗಿ ನೀವು ಹೊಸ ಒಂದು ಲುಕ್ನ್ಯಾಗ ಹೊಸ ಒಂದು ವಿಡಿಯೋನ ನೀವು ತೊಗೊಂಬರ್ಬೇಕು ಅಂದ್ರೆ ಡಿಸೈನ್ ಒಳಗೆ. ಸೊ ಫ್ರೆಂಡ್ಸ್, ಇದು ನಾಲ್ಕನೇ ಒಂದು ಟ್ರಿಕ್ಕ. ಈ ನೀವು ಎಡಿಟಿಂಗ್ ಒಳಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಅನ್ನೋದು ಮಾಡ್ಕೋತಿರ್ಬೇಕು ಅವಾಗ ಅವಾಗ, ಎರಡು ತಿಂಗಳೊಮ್ಮೆ, ಮೂರು ತಿಂಗಳೊಮ್ಮೆ. ಸೊ ಫ್ರೆಂಡ್ಸ್, ಇನ್ನು ಐದನೇ ಟ್ರಿಕ್ಕಿಗೆ ಬರೋದಾದ್ರೆ, ಇನ್ನೊಂದು ಐದನೇ ಒಂದು ಟ್ರಿಕ್ಕಿಗೆ ಬರೋದಾದ್ರೆ ಇನ್ಕಾನ್ಷಿಯಸ್ ಕಂಟೆಂಟ್ ಅಂತೇಳಿ. ಈ ಒಂದು ಕಂಟೆಂಟ್ ಹೆಂಗಪ್ಪ ಅಂದ್ರೆ, ಈ ಒಂದು ಟ್ರಿಕ್ ಹೆಂಗಪ್ಪ ಅಂದ್ರೆ, ನೀವು ನೋಡಿರ್ಬೋದು ಭಾಳಷ್ಟು ಮಂದಿ ಕ್ರಿಯೇಟರ್ಸ್ಗಳು ಕಂಟೆಂಟ್ಗಳು ಸಿಕ್ಕಾವ ಅಂತೇಳಿ ಬಡ ಬಡ ವಿಡಿಯೋಗಳನ್ನ ಎಡಿಟಿಂಗ್ ಮಾಡಿ ವಿಡಿಯೋನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತಾರೆ. ಅದೇನಾಕೈತಪ್ಪ ಅಂದ್ರೆ ನೀವು ಈ ಥರ ನೀವು ನಿಮ್ಮ ಕಡೆ ಕಂಟೆಂಟ್ಗಳು ಸಿಕ್ಕ ಕೂಡಲೇ ನೀವು ವಿಡಿಯೋ ಮಾಡಿ ಏನು ಬಿಡ್ತಿರ್ಲ, ಅವೆಲ್ಲ ಏನಕ್ಕಪ್ಪ ಅಂದ್ರೆ ಮುಂದೆ ನಿಮ್ಗೆ ಕಂಟೆಂಟ್ ಸಿಗಲ್ದಂಗೆ ಮಾಡಿಬಿಡ್ತಾವೆ. ಅಂದ್ರೆ ನೀವು ಕಾಯ್ಕೋಬೇಕು, ನಿಮ್ಮ ಕಡೆ ಟಾಪಿಕ್ ಅದಾವ ಇಟ್ಕೋರಿ, ಒಂದು ದಿನಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಕೋತ ಬರ್ರಿ. ನಾ ಏನು ಬಿಡು, ನನ್ನ ಟೆಕ್ನಿಕಲ್ ಕಂಟೆಂಟ್ ಒಳಗೆ ನಾ ಮೂರು ಕಂಟೆಂಟ್ ಮಾಡ್ಕೋತ ಹೋದ್ರೂ ಬರ್ತೈತಿ, ನಾಲ್ಕು ಕಂಟೆಂಟ್ ಮಾಡ್ಕೋತ ಹೋದ್ರೂ ಬರ್ತೈತಿ. ನನಗೆ ಟೆಕ್ನಿಕಲ್ ರಿಲೇಟೆಡ್ ಕಂಟೆಂಟ್ಗಳು ಭಾಳ ಸಿಗ್ತಾವೆ, ನನ್ನ ತಲೆಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಆದ್ರೆ ಇನ್ನೊಂದಿಷ್ಟು ಜನ ಬರ್ತಾರೆ, ಕ್ಯಾಮ್ರಾ ಕಂಟೆಂಟು, ವ್ಲಾಗಿಂಗು ಅಂತೇಳಿ ಬರ್ತಾರೆ. ಅವರೆಲ್ಲ ಏನು ಮಾಡ್ತಾರಪ್ಪ ಅಂದ್ರೆ ಕಂಟೆಂಟ್ಗಳು ಇರ್ತಾವೆ, ಲಿಮಿಟೆಡ್ ಇರ್ತಾವೆ. ದಿನಕ್ಕೆ ಒಂದು ವಿಡಿಯೋ ಮಾಡಿದ್ರಪ್ಪ ಅಂದ್ರೆ ಸಾಕು, ನೀವು ನಿಮ್ಮ ಒಂದು ವಿಡಿಯೋಗಳನ್ನ ನಿಮ್ಮ ಒಂದು ಚಾನಲ್ನ ನೀವು ಆರಾಮಾಗಿ ಎಂಗೇಜ್ ಆಗಿ ಇಡ್ಬೋದು. ಕೆಲವೊಂದಿಷ್ಟು ಜನ ಈ ದಿನ ಒಮ್ಮೆ ಅಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಬಿಡ್ತಾರಲ್ಲ, ಅವು ಏನಾಕೈತಪ್ಪ ಅಂದ್ರೆ ಮುಂದೆ ಟಾಪಿಕ ಸಿಗಂಗಿಲ್ಲ ನಿಮಗೆ. ಆ ಥರ ಏನಾಕೈತಪ್ಪ ಅಂದ್ರೆ ನಿಮ್ಗೆ ಯಾವ ಒಂದು ಟಾಪಿಕ್ ಮ್ಯಾಗ ಮಾಡ್ಲಾರ್ದಕ್ಕೆ ಒಂದು ಯಾವುದೋ ಥರ ನಿಮ್ಗೆ ಐಡಿಯಾ ಸಿಗ್ಲಾರ್ದಕ್ಕೆ ನೀವು ಬೇರೆ ಬೇರೆ ಕಂಟೆಂಟ್ಗಳು ಮಾಡೋಕೆ ಚಾಲೂ ಮಾಡ್ತೀರಿ. ಅದು ಇನ್ ಕಾನ್ಷಿಯಸ್ ಅಂತೇಳಿ ಕನ್ಸಿಡರ್ ಆಕೈತಿ. ಇನ್ ಕಾನ್ಷಿಯಸ್ ಕನ್ ಕಂಟೆಂಟ್ಗಳನ್ನ ಮಾಡಕ್ಕೆ ಮಾಡೋಕೆ ಹೋಗಬೇಡ್ರಿ. ಇದನ್ನು ನೀವು ವೇಟ್ ಮಾಡ್ಕೊಂಡ್ರೆ ಮಾಡ್ಕೋಬೋದು. ನೀವು ಏನಾಕೈತಪ್ಪ ಅಂದ್ರೆ ಇದು ಇನ್ ಕಾನ್ಷಿಯಸ್ ಅಂದ್ರೆ ಕಂಟೆಂಟ್ಗಳನ್ನ ಬರೀ ಸೇಮ್ ಮಾಡೋದು ಅಷ್ಟೇ ನಡೆಯಂಗಿಲ್ಲ. ಅಂದ್ರೆ ಸಿಕ್ಕಂಗೆ ಅವ್ರ ತಲ್ಯಾಗ ಬಂದಂಗೆ ವಿಡಿಯೋಗಳು ಮಾಡೋದು, ತಲ್ಯಾಗ ಬಂದಂಗೆ ಅಂದರೆ ಒಂದು ವಾರಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಮಾಡೋದು, ಎರಡು ವಾರಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಮಾಡೋದು. ಮುಂದೆ ಈ ಸ್ಟಾರ್ಟಿಂಗ್ ಏನು ಮಾಡ್ತೀರಪ್ಪ ಅಂದ್ರೆ ಡೈಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ಕೊತ ಹೋಗ್ತೀರಿ. ಅದ್ರ ನಡುವೆ ಏನು ಮಾಡ್ತೀರಪ್ಪ ಅಂದ್ರೆ ಒಂದು ವಾರ ಗ್ಯಾಪ್ ಮಾಡ್ತೀರಿ, ಮತ್ತೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಿ, ಮತ್ತೆ ಎರಡು ವಾರ ತೊಗೋತೀರಿ, ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಿ. ಈ ಥರ ಏನಾಗತ್ತೆ ಮಾಡೋದ್ರಿಂದ ಏನಾಕತ್ತಪ್ಪ ಅಂದ್ರೆ ನಿಮ್ಮ ಒಂದು ಚಾನಲ್ಗೆ ಅದ್ರ ವ್ಯಾಲ್ಯೂ ಅನ್ನೋದು ಕಮ್ಮಿ ಆಕತಿ, ಆಡಿಯನ್ಸ್ಗಳು ಕಮ್ಮಿ ಆಕಾರು. ಅಂದ್ರೆ ನಿಮಗೆ ಗೊತ್ತಾಗಂಗಿಲ್ಲ. ಅಲ್ಗಾರಿದಮ್ ಅನ್ನೋ ಒಂದು ಸಿಸ್ಟಮ್ ಐತಿಲ್ಲ ಯೂಟ್ಯೂಬ್ನ್ಯಾಗ, ಅದಕ್ಕೆ ಗೊತ್ತಾಗಂಗಿಲ್ಲ ನೀವು ವೀಡಿಯೋ ಅಪ್ಲೋಡ್ ಯಾವಾಗ ಮಾಡ್ತೀರ ಅಂತೇಳಿ. ಅಂದ್ರೆ ಅದು ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋರ್ನ ಅಷ್ಟೇ ಲೆಕ್ಕಕ್ಕೆ ಹಿಡಿತದ. ಯಾವಾಗಾರ ವೀಡಿಯೋನ ಅಪ್ಲೋಡ್ ಮಾಡ್ತಂದ್ರೆ ಅದು ಲೆಕ್ಕಕ್ಕೆ ಹಿಡಿಯಂಗಿಲ್ಲ. ಅದು ನೋಟಿಫಿಕೇಷನ್ ಮುಖಾಂತರ ಏನು ಆಡಿಯನ್ಸ್ಗಳು ನೋಡ್ತಾರಲ್ಲ, ಅದಷ್ಟೇ ಕರೆ. ಅಲ್ಗಾರಿದಮ್ ಅನ್ನೋ ಏನು ಒಂದು ಸಿಸ್ಟಮ್ ಐತಿಲ್ಲ, ಅದು ನೀವು ಒಂದು ವೀಡಿಯೋನ ಅದು ಜಾಸ್ತಿ ವೈರಲ್ ಮಾಡಿಸಿ ಕೊಡಂಗಿಲ್ಲ. ಅದು ಅದು ಗೊತ್ತಾಗಂಗಿಲ್ಲ ನೀವು ಯಾರು ಏನು ಅಂತೇಳಿ. ಸೊ ಫ್ರೆಂಡ್ಸ್, ಆದಷ್ಟು ಅನ್ ಇನ್ಕಾನ್ಷಿಯಸ್ ಕಂಟೆಂಟ್ಗಳನ್ನ ಮಾಡೋದು ಬಿಡ್ರಿ. ಕಾನ್ಷಿಯನ್ಸ್ ಆಗಿ ಡೈಲಿ ಒಂದು ವೀಡಿಯೋ, ಎರಡು ವೀಡಿಯೋನ ಅಪ್ಲೋಡ್ ಮಾಡ್ಕೊತಾ ಇರಿ. ಸೊ ಫ್ರೆಂಡ್ಸ್, ಈ ಒಂದು ಐದು ಟ್ರಿಕ್ಗಳು ತಿಳ್ಕೊಂಡ್ರಿ. ಈ ಐದು ಟ್ರಿಕ್ ಒಳಗೆ ಯಾವ ಒಂದು ಟ್ರಿಕ್ ನಿಮ್ಗೆ ಬೆಸ್ಟ್ ಅನ್ನಿಸ್ತಿ ಅಂತೇಳಿ ವಿಡಿಯೋದಾಗ ಕೆಳಗೆ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಒಂದು ಬೆಸ್ಟ್ ಕಂಟೆಂಟ್ನ ತೊಗೊಂಬರ್ತಾನೆ. ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಬಗ್ಗೆ ಆಗಿರ್ಬೋದು, ವಾಟ್ಸಪ್ಪು, ಫೇಸ್ಬುಕ್ಕು ಯಾವುದ್ರ ಬಗ್ಗೆನೂ ಇರುವಲ್ದಕ್ಕದ ವಿಡಿಯೋನ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತಾನೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗೂ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿಯಾಗೋನು. ಅಲ್ಲಿವರೆಗೂ ಟಾಟಾ.